ಇನ್ನೊಂದು ಪ್ರಶ್ನೆ ಸರ್ ಈಗ ಸ್ಟಾರ್ಗಳ ನಡುವೆ ಸಿನಿಮಾ ವಾರ್ಗಳು ಸಿನಿಮಾ ಕಾಂಪಿಟೇಷನ್ ಇರೋದಂತ ನಾವು ಸಾಕಷ್ಟು ಸರಿ ನೋಡಿದೀವಿ ಸುದೀಪ್ ಸರ್ ಇತ್ತೀಚೆಗೆ ಚಿತ್ರೋದ್ಯಮದ ಬೆಳವಣಿಗೆಗೋಸ್ಕರ ಕಾಂಪ್ರಮೈಸ್ ಆಗಿದ್ದಾರೆ ಅನ್ನೋಂಥ ಒಂದು ಮಾಹಿತಿ ನಮಗೆ ಲಭ್ಯವಾಗಿರೋದು ಅಂದರೆ ಸರ್ ಈಗ ಸೆಪ್ಟೆಂಬರ್ ಅಂದ್ಕೊಂಡಿದ್ರೆ ಈಗ ಆಗಸ್ಟ್ ಹದಿನೈದಕ್ಕೆ ಮ್ಯಾಕ್ಸ್ ಬರಬೇಕಾಗಿತ್ತು ಬಟ್ ನಿಮ್ ನೀವು ಅಂದ್ಕೊಂಡಿದ್ದು ನಮ್ಮ ಸ್ನೇಹಿತರ ಸಿನಿಮಾಗಳೇ ಇದೆ ನಾವು ಬಂದು ಮಾಡೋದೇನು ಅವ್ರ ಮುಂದೆ ನಾವು ಗೆಲ್ಬೇಕ ಅನ್ನುವಂಥ ನಿಟ್ಟಿನಲ್ಲಿ ಸುದೀಪ್ ಸರ್ ಸ್ಯಾಕ್ರಿಫೈ ಮಾಡಿದ್ದಾರೆ ಅಂತ ವಿಚಾರ ಕೇಳಬೇಕು ತಿಂಡಿ ಅಂದ್ರೆ ಈಗ ಚಿತ್ರೋದ್ಯಮ ಬೆಳವಣಿಗೆ ನಿಮ್ ಸಿನಿಮಾನೆ ನೀವು ಪೋಸ್ಟ್ಪೋನ್ ಮಾಡ್ಕೊಡ್ರಿ ಅಂತ ಕಾಂಪ್ರಮೈಸ್ ಇಸ್ ನಾಟ್ ಅ ವರ್ಡ್ ದಟ್ ಇಸ್ ಇನ್ ಮೈ ಲೈಫ್ ಅಟ್ ಆಲ್ ನಾನು ಯಾರ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ನಾನು ಕಾಂಪ್ರಮೈಸ್ ಆಗೋ ಕ್ಯಾರೆಕ್ಟರ್ ಅಲ್ಲ ಹ್ಯುಮ್ಯಾನಿಟಿ ಸಮಥಿಂಗ್ ಎಲ್ಸ್ ಲವ್ ಇಸ್ ಸಮಥಿಂಗ್ ಎಲ್ಸ್ ಓಕೆ ಸಪೋರ್ಟ್ ಇಸ್ ಸಮಥಿಂಗ್ ಎಲ್ಸ್ ನನ್ನ ಮನೆಯಲ್ಲೇ ನಾನು ಕಾಂಪ್ರಮೈಸ್ ಆಗಲ್ಲ ಏನಕ್ಕೆ ಆಗಬೇಕು ಯಾವ ವಿಚಾರಕ್ಕೆ ಆಗ್ತಾ ಇದೀರಿ ಹೇಳಿ ಅಂತ ಸರ್ ದಟ್ ಇಸ್ ಸಪೋರ್ಟ್ ಸರ್ ದಟ್ ಇಸ್ ನಾಟ್ ಅ ಕಾಂಪ್ರಮೈಸ್ ಆ್ಯಂಡ್ ಎಷ್ಟೋ ಜನ ಮಕ್ಕಳು ನಮ್ಮ ಮನೆಯಲ್ಲಿ ಬಂದು ಚಿಕ್ಕ ವಯಸ್ಸಿಂದ ಬಂದು ಬೆಳೆದಿರೋರಿದ್ದಾರೆ ಕೆಲವು ಸಿನಿಮಾಗಳು ಬರ್ತಾ ಇದ್ದಂದಾಗ ಎಷ್ಟು ಮಟ್ಟಿಗೆ ಅವ್ರು ಬೆಳೀತಾರೆ ಬಿಡ್ತಾರೆ ಅವ್ರ ಕೈಲಿದೆ ಸರ್ ಆ್ಯಕ್ಚುಲಿ ಅವರ ಒಂದು ಕೆಟ್ಟ ಮೆಮೊರಿ ಆಗಿರೋದಕ್ಕೆ ನಾನು ಇಷ್ಟಪಡೋದಿಲ್ಲ ಸೊ ಐ ಡಿಂಟ್ ವಾಂಟ್ ಇಟ್ ಅಸ್ಟ್ ದಟ್ಸ್ ಆಲ್ ಇಟ್ಸ್ ಐ ಡೋಂಟ್ ಅ ಟಾಕ್ ಅದ್ ದಿಸ್ ಪರ್ಟಿಕ್ಯುಲರ್ ಟಾಪಿಕ್ ಇಟ್ ಇಟ್ಸ್ ವೆರಿ ಪರ್ಸ್ನಲ್ ಸೊ ಲೀವ್ ಇಟ್ ಅಟ್ ದಟ್ ಆ್ಯಂಡ್ ಆ್ಯಂಡ್ ಸಪೋರ್ಟ್ ಅಂತ ಬಂದಾಗ ಏನಾಗಿದೆ ಐ ಥಿಂಕ್ ಸ್ಟಾರ್ ವಾರ್ಸ್ ಅಂತ ನೀವೇನು ಹೇಳ್ತೀರಿ ಅದೆಲ್ಲ ಆನ್ಲೈನ್ನಲ್ಲಿ ಫ್ರೆಂಡ್ಸ್ಗಳು ಅವರವರೇ ಏನೋ ಮಾಡ್ಕೋತಾ ಇರ್ತಾರೆ ಅದೆಲ್ಲ ಇರಬೇಕು ಇರಲಿ ಬಿಡಿ ಎಂಟರ್ಟೈನ್ಮೆಂಟ್ ನಿಮಗೂ ಇರಲ್ಲ ಇಲ್ಲ ಅಂದರೆ ಕರೆಕ್ಟಾಗಿ ಈಗ ನೀವು ಒಂದು ಕಡೆಯಿಂದ ಇನ್ನೊಂದು ಕಡೆ ನ್ಯೂಸ್ ಕವರ್ ಮಾಡಿ ಅಂತ ಫೋನ್ ಬಂದಿರುತ್ತೆ ಹೋಗ್ತಾ ಇರ್ತೀರಾ ನಿಮಗೂ ಏನು ಎಂಟರ್ಟೈನ್ಮೆಂಟ್ ಬಡವ ಹಿಂಗೆ ಹೋಗ್ತಾ ಇದ್ರೆ ನಮ್ಗಳಿಗೆ ಅವ್ರು ಬೈಯೋದು ಅವ್ರಗಳಿಗೆ ನಾವು ಬಯ್ಯೋದು ಅಂತ ಏನೋ ನಡೀತಾ ಇರುತ್ತೆ ಮಜಾ ತೊಗೊಂಡು ನೀವು ಹೋಗ್ತಾ ಇರ್ತೀರ ಸತ್ಯಾಂಶ ಏನು ಇರಲ್ಲ ಬಟ್ ಸಿ ಲೆಟ್ ಮಿ ಟೇಕ್ ಯು ಸಮಥಿಂಗ್ ಇಟ್ಸ್ ಆಲ್ ದ ಪರ್ಸ್ಪೆಕ್ಟಿವ್ ಹೌ ಯು ಟೇಕ್ ಇಟ್ ಕರೆಕ್ಟ್ ಅದೆಲ್ಲ ನಡೀತಾ ಇರುತ್ತೆ ಅದೆಲ್ಲ ತಲೆಗಿರ್ಸ್ಕೊಳ್ಬೋದು